ನಮಸ್ತೆ ಸರ್.
ಸರ್ ಹೇಳಿ.
ಸರ್, ಯಾವ ಹಂತದಲ್ಲಿ ಇದನ್ನು ಇಸಾಬಿಯನ್ನು ಮತ್ತು ವಾಲಿಪ್ಲೆಕ್ಸಿ ಡ್ರೆಂಚಿಂಗ್ ಮಾಡಿದ್ರಾ?
ಸರ್, ನಾವು ನಾಟಿ ಮಾಡಿದ ಮೇಲೆ ಹನ್ನೆರಡು ದಿವಸಕ್ಕೆ ಇಸಾಬಿಯನ್ನು ವಾಲ್ಯೂಮ್ ಪ್ಲಸ್ಸು ಎರಡೂ ನಾವು ಡ್ರೆಂಚಿಂಗ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಇನ್ನೂರು ಲೀಟ್ರಿಗೆ ಮಾಡಿದ್ದೀವಿ ನಾವು.
ಹ್ಞೂ ಹ್ಞೂ
ಆವಾಗಿಂದ ಪರವಾಗಿಲ್ಲ ಸರ್, ಸ್ವಲ್ಪ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿ ಬಂದೈತೆ ಬಂದೈತೆ.
ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿ ಬಂದಿದೆ. ಸೊ ಬೇರೆ ರೈತರಿಗೂ ಸಜೆಸ್ಟ್ ಮಾಡ್ಬೋದು.
ಹಾಂ, ಮಾಡ್ಬೋದು ಸರ್. ವಾಲ್ಯೂಮ್ ಪ್ಲಸ್ಸು ಇಸಾಬಿನ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು ಸರ್, ಆರಾಮಾಗಿ ಒಳ್ಳೆ ರಿಸಲ್ಟ್ ಐತೆ
ಹ್ಞೂ ಹ್ಞೂ ಸೊ ಬೇರೆ ಔಷಧಿಗಳು ನಿಮ್ಮ ತೋಟದಲ್ಲಿ?
ಸರ್. ಬೇರೆ ಔಷಧಿಗಳಂದರೆ ಮತ್ತೆ ನಾನು ಅದರ ಒಂದು ಮಿನೆಕ್ಟೋ ಅಂತ ಹೇಳ್ಬಿಟ್ಟು ಮಿನೆಕ್ಟೋ ಪ್ಲಸ್ ಇದು ಅವ್ರದ್ದು
ಸರ್, ಇದನ್ನು ಮಿನಾಕ್ಟೋ ಪ್ಲಸ್ನ ಎಷ್ಟು ಯಾವ ಹಂತದಲ್ಲಿ ಬಳಸಿದ್ರಾ?
ಸರ್. ಮಿನೆಕ್ಟೋ ಅದು ವಾಲ್ಯೂಮ್ ಪ್ಲಸ್ಸು ಇಸಾಬಿಯನ್ನು ಮಾಡಿದ್ಮೇಲೆ ಒಂದು ವಾರಕ್ಕೆ ನಾನು ಯೂಸ್ ಮಾಡಿರೋದು.
ಹ್ಞೂ ಹ್ಞೂ
ಅಂದರೆ ನಿನ್ನೆ ಮಾತ್ರ ಸ್ಪ್ರೇ, ನಿನ್ನೆಲ್ಲ ಮೊನ್ನೆ ಯೂಸ್ ಮಾಡಿದ್ದೀನಿ ಮಿನೆಕ್ಟೋ ಮತ್ತು ಇದು ಪೆಗಾಸಿಸ್ ಮಾಡಿದ್ದೀನಿ.
ಓಕೆ. ಪೆಗಾಸಿಸಾ? ಓಕೆ.
ಅದರಲ್ಲಿ ಒಳ್ಳೆ ರಿಸಲ್ಟ್ ಬರ್ತದೆ ನೋಡಿ ಸರ್. ಇವಾಗ ಎಷ್ಟು ಚೆನ್ನಾಗೈತೆ ಇದು ಗಿಡ, ಹೆಲ್ತಿಯಾಗಿ ಬಂದೈತೆ, ಹಸಿರು ಸೊಳ್ಳೆ ಹೋಗಿದೆ, ವೈಟ್ ಪ್ಲೇಸ್ ಎಲ್ಲ ಹೋಗಿದೆ, ಬ್ರಾಂಚಸ್ ಎಲ್ಲ ಚೆನ್ನಾಗಿ ಕಾಣಿಸ್ಕೊತೈತೆ.
ಹೆಲ್ದಿಯಾಗಿ ಬಂದಿದೆ, ಹಸಿರು ಸೊಳ್ಳೆ ಎಲ್ಲ ಹೋಗಿದೆ. ಹ್ಞೂ ಹ್ಞೂ ಓಕೆ.
ಹಾಂ ನೋಡಿ ಸರ್, ಇದು ಇದು ನೋಡಿ, ಇದು
ಸಬ್ ಬ್ರಾಂಚಸ್ ಎಲ್ಲ ಚೆನ್ನಾಗಿ ಬರ್ತಿದೆ.
ಸಬ್ರ ಹಾಂ ಬರ್ತೈತೆ.
ಹ್ಞೂ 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 ಬೇ ಸೊ ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ಬೋದಾ ಈ ಔಷಧಿ?
ಹಾಂ, ಮಾಡ್ಬೋದು ಸರ್, ಹೊಡಿಬೋದು.
ಈ ಔಷಧಿ ಚೆನ್ನಾಗಿದೆ, ಬಳಸ್ಬೋದಂತ?
ಹಾಂ, ಚೆನ್ನಾಗಿದೆ, ಮಿನೆಕ್ಟೋ ಹೊಡಿಬೋದು.
Okay okay sir.
Okay
Sir ನಮಸ್ತೆ ಸರ್, ನಿಮ್ಮ ಹೆಸರು?
ಸರ್ ಹೇಳಿ. ನಮ್ಮ ಹೆಸರು ನಾಗೇಶ್ ಅಂತ, ಶ್ರೀರಂಗಪುರ, ಮುಳಬಾಗಲ್ ತಾಲೂಕು, ಕೋಲಾರ ಡಿಸ್ಟಿಕ್ಕು.
ಯಾವೂರು ಬರುತ್ತೆ? ತಾಲೂಕು? ಏನೇನು ಬೆಳೆ ಮಾಡ್ತೀರಾ ಸರ್?
ಸರ್, ನಾವು ಟೊಮೊಟೊ, ಆಲೂಗಡ್ಡೆ,
ಹ್ಞೂ ಹ್ಞೂ ಹ್ಞೂ
ಇದು ಚಿಲ್ಲಿ ಅವೆಲ್ಲ ಮಾಡ್ತಾಯಿರ್ತೀವಿ.
ಓಕೆ. ಚೆಂಡು ಹೂವು, ಬೀನ್ಸ್ ಎಲ್ಲ ಮಾಡ್ತೀರಾ?
ಚೆಂಡು ಹೂವು, ಬೂ ಬೀನ್ಸ್ ಮಾಡ್ತೀವಿ ಸರ್.
ಎಷ್ಟು ಎಕರೆ ಮಾಡ್ತೀರಾ ಸರ್?
ನಾವು ಟೋಟಲಾಗಿ ಸಾಗುವಳಿ ಒಂದು ಐದು ಎಕರೆ ಮಾಡ್ತೀವಿ ಸರ್.
ಐದು ಎಕರೆ. ನೀರಾವರಿ ಯಾವ ಥರ?
ನಮ್ಮದು ನೀರಾವರಿ ಬೋರ್ವೆಲ್ ಐತೆ ಸರ್.
ಬೋರ್ವೆಲ್ಲು. ಕೃಷಿ ಹೊಂಡ ಏನಿದೆಯಾ?
ಕೃಷಿ ಹೊಂಡ ಏನು ಮಾಡಿಲ್ಲ, ಹಂಗೆ ನಾವು ಬೋರ್ ಮೇಲೆ ಮೇಲೆ ಎರಡು ಬೋರ್ ಐತೆ.
ಸಫಿಷಿಯೆಂಟಾಗಿ ಸಿಗ್ತಿದೆ?
ಹಾಂ
ಓಕೆ ಸರ್, ಎಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತಾಯಿದ್ರಾ?
ಸರ್, ನನ್ನದಂದರೆ ಒಂದು ಹತ್ತು ಹದಿನೈದು ವರ್ಷದಿಂದ ನಾನು ಮಾಡ್ತಾಯಿದ್ದೀನಿ.
ಓಕೆ. ಬರೀ ಟೊಮೆಟೊ ಒಂದೇನಾ ಅಥವಾ ಬೇರೆ?
ಇಲ್ಲ, ಟೊಮಾಟೊ ಆಲೂಗಡ್ಡೆ ನಮಗೆ ಅಂದರೆ ಆಲೂಗಡ್ಡೆನೇ ಜಾಸ್ತಿ ಮಾಡೋದು ನಾವು.
ಓಕೆ ಸರ್, ಇದು ಟೊಮೆಟೊ ಈ ತಿಂಗಳ ಟೊಮೆಟೊ ಮಾಡಿದಿರಾ?
ಹಾಂ ಹಾಂ ಸರ್, ಇದು ಬಂದುಬಿಟ್ಟು ಇದು ಬಾಹು ಅಂತ ಹೇಳ್ಬಿಟ್ಟು ಸಿಂಜೆಂಟಾ ಕಂಪ್ನಿದು ಬಾಹು
ಇದು ಯಾವ ಸರ್, ಯಾವ ತಳಿ ಇದು? ಸಿಂಜೆಂಟಾ ಕಂಪ್ನಿದು ಬಾಹು. ಎಷ್ಟೇ ಎಷ್ಟು ನಾರು ಬೇಕಾಗುತ್ತೆ ಸರ್
ಸರ್. ಇದು ಏಳು ಏಳು ಸಾವಿರ ನಾರು ಉಳಿದ್ದೀನಿ ಸರ್.
ಎಕರೆಗೆ?
ಒಂದು ಎಕರೆ ಹತ್ತು ಗುಂಟೆ ಐತೆ, ಏಳು ಸಾವಿರ ನಾರು ಉಳಿದ್ದೀನಿ.
ಹ್ಞೂ ಹ್ಞೂ ಏನು ಬೀಳುತ್ತೆ ಕಾಸ್ಟು?
ಇದು ಗಿಡ, ಇದು ಇದೇನು ಒಂದು ಗಿಡನ ನಮ್ಗೆ ಒಂದು ಇಪ್ಪತ್ತು ಪೈಸೆ ಏನೋ ಕೊಟ್ಟರು ನಮಗೆ.
ಹಾಂ, ಸೀಡ್ಲಿಂಗ್ ನಾರು. ಹ್ಞೂ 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 ಸರ್, ಈ ತಿಂಗಳಲ್ಲಿ ಟೊಮೆಟೊ ಬೆಳೆ ಮಾಡಿದಿರ, ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ಹಾಂ ಹ್ಞೂ ಮಾಡ್ಬೋದು, ಬೇರೆ ಅದು ಮಾಡ ಅಂದರೆ ಸೀಸನ್ ಅಲ್ಲ ಇವಾಗ. ಈ ಮಾರ್ಚಿಂದ ಇವಾಗ ಸೀಸನ್ಗೆ ಟೊಮಾಟೊ ಮಾಡ್ಕೊತೀವಿ.
ಟೊಮೆಟೊ ಸೀಸನು. ಹ್ಞೂ ಹ್ಞೂ ಹ್ಞೂ
ಆಲೂಗಡ್ಡೆ ಸೀಸನ್ ಬಂದು ಆಲೂಗಡ್ಡೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಚಿಲ್ಲಿನೂ ಸ್ವಲ್ಪ ಮಾಡಿದ್ದೀವಿ.
ಹ್ಞೂ
ಹ್ಞೂ
ಮತ್ತು ಇದು ಟೊಮಾಟೊ ಬೆಳೆ ನಾಟಿ ಮಾಡೋಕ್ಕೆ ಮುಂಚೆ ಏನೇನು ಗೊಬ್ಬರ ಹಾಕ್ತೀರಾ ಭೂಮಿಗೆ?
ಹಾಂ, ನಾನು ಡಿ ಎ ಪಿ ಹತ್ತು ಇಪ್ಪತ್ತಾರು, ಕಾನ್ ಗಿಂಡಿ, ಇನ್ನೊಂದು ಹೊಂಗೆ ಹಿಂಡಿ ಅದೆಲ್ಲ ಹಾಕಿದ್ವಿ.
ಹ್ಞೂ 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 ಹೊಂಗೆ ಹಿಂಡಿ ಏನಾದ್ರು?
ಇನ್ನೊಂದು ಸಿಂಜೆಂಟಾ ಅವ್ರದ್ದು ಕೊಕ್ಕೋಲಿ ಅಂತ ಹೇಳ್ಬಿಟ್ಟು ಗ್ರ್ಯಾನ್ಯಲ್ಸ್ ಹಾಕಿದ್ದೀನಿ ಭೂಮಿಗೆ.
ಗ್ರ್ಯಾನ್ಯೂಲ್ಸು ಭೂಮಿಗೆ ಎಷ್ಟು ಮೂಟೆ ಹಾಕಿದ್ರಾ ಸರ್?
ಸರ್ ಎಕರೆಗೆ ಬಂದು ಹತ್ತು ಕೆ ಜಿ ಹಾಕಿದ್ದೀನಿ ಇದು ಎರಡು ಸಾವಿರದ ಹ್ಞೂ ನ್ಯೂಟ್ರಿಯೆಂಟ್ಸ್.
ಎಕರೆಗೆ ಹತ್ತು ಕೆ ಜಿ ನ್ಯೂಟ್ರಿಯೆಂಟ್ಸು. ಸೊ ಇವಾಗ ಸರಿಯಾಗಿ ನಾಟಿ ಮಾಡಿ ಎಷ್ಟು ದಿನ ಆಗಿದೆ ಸರ್?
ಕರೆಕ್ಟಾಗಿ ಇವಾಗ ಟ್ವೆಂಟಿ ಡೇಸ್ ಆಗಿದೆ ಸರ್,
ನಾಟಿ ಮಾಡಿ ಕರೆಕ್ಟಾಗಿ ಇಪ್ಪತ್ತು ದಿನ ಆಗಿದೆ
ಇಪ್ಪತ್ತು ದಿವಸ ಆಗಿದೆ.
ಸರ್. ಮತ್ತು ಯಾವ ಥರ ಡ್ರಿಪ್ಗಲ್ಲೇ ಗೊ ಡ್ರಿಪ್ ಗೊಬ್ಬರ ಕೊಟ್ಟಿದ್ದೀರಾ?
ಡ್ರಿಪ್ಪಲ್ಲಿ ನೆನ್ನೆ ಕೊಟ್ಟಿರೋದು ಅಷ್ಟೇ, ಏನು ಟ್ವೆಲ್ ಸಿಕ್ಸ್ಟಿ ಒನ್ನು ಇದು ಇದುವರೆಗೂ ನಾನು ಬಿಟ್ಟೇ ಇಲ್ಲ.
ಹ್ಞೂ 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 ಎಷ್ಟು ಕೆ ಜಿ ಕೊಟ್ಟಿದ್ದೀರಾ?
ನಾನು ಐದು ಕೆ ಜಿ ಬಿಟ್ಟಿದ್ದೀನಿ ಸರ್ ನೆನ್ನೆ ನೆನ್ನೆನೇ ಕೊಟ್ಟಿರೋದು ಕೂಡ ಅದು ಐದು ಕೆ ಜಿ ಕೊಟ್ಟಿದ್ದೀನಿ.
ಎಷ್ಟು ಕೆ ಜಿ? ಐದು ಕೆ ಜಿ ಕೊಟ್ಟಿದ್ದೀರಾ. ಓಕೆ ಸರ್, ಇದು ಮಲ್ಚಿಂಗ್ ಪೇಪರ್ ಯಾವ ಕಂಪ್ನಿ ಸರ್ ಇದು?
ಇದು ಮಂಚಿಂಗ್ ಪೇಪರ್ ಬಂದು ಇದು ಶ್ರೀ ಬಾಲಾಜಿ ಅಂತ ಹೇಳ್ಬಿಟ್ಟು.
ಎಕರೆಗೆ ಎಷ್ಟು ರೋಲ್ ಬೇಕಾಗುತ್ತೆ?
ಎಕರೆಗೆ ಬಂದು ನಾಲ್ಕು ರೋಲ್, ನಾಲ್ಕು ನಾಲ್ಕೂವರೆ ರೋಲ್,
ಏನು ಬೀಳುತ್ತೆ ಒಂದು ರೋಲ್ ಕಾಸ್ಟು?
ಎರಡು ಸಾವಿರದ ಇನ್ನೂರು ರೂಪಾಯಿ ಬೀಳ್ತದೆ ಸರ್ ನಮ್ಮ ಇಲ್ಲೇ ವಡ್ಡಳ್ಳಿಯಿಂದ.
ಎಲ್ಲಿಂದ ತರ್ತೀರಾ? ಹ್ಞೂ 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 ಸರ್, ಟೊಮಾಟೊ ಇಲ್ಲಿ ಈ ಒಂದೇ ತಳಿನಾ ಅಥವಾ ಬೇರೆ ತಳಿಗಳು ಗೊತ್ತಾ ನಿಮ್ಗೆ?
ಹಾಂ, ಇದು ಫಸ್ಟು ಗೊತ್ತು, ಬೇರೆ ತಳಿ ಎಲ್ಲ ಗೊತ್ತು.
ಹ್ಞೂ ಹ್ಞೂ
ಇದಕ್ಕೆ ಮುಂಚೆ ನಾವು ಹೋದ ವರ್ಷ ಎಲ್ಲ ನಾವು ಸಿಂಜಂಟದೇ ಇದು ಸಾಹು ಉಳಿದ್ವಿ.
ಹಾಂ ಹಾಂ
ಅದು ನೆಕ್ಸ್ಟ್ ವರ್ಷ ಏನಾಯ್ತು ಅಂದರೆ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ವೈರಸ್ಸು ಪ್ಲಸ್ಸು ಕಾಯಿಗಳೆಲ್ಲ ಚಿಕ್ಕ ಚಿಕ್ಕದಾಗಿ ಬಂತು, ಮೀಡಿಯಮ್ ಸೈಜ್ ಬಂತು.
ಮೀಡಿಯಮ್ ಸೈಜು. ಹಾಂ ಹಾಂ ಹಾಂ
ಅದರಿಂದ ಈ ಸರಿ ಬಾಹು ಮಾಡೋಣ ಅಂತ ಹೇಳ್ಬಿಟ್ಟು ಬಾಹು ಮಾಡಿದ್ವಿ.
ಅಂದರೆ ಬಾಹು ಆಲ್ರೆಡಿ ಮಾಡಿದ್ರಾ ಅಥವಾ ಇದು ಫಸ್ಟ್ ಟೈಮ್?
ಇದೇ ಫಸ್ಟ್ ಟೈಮ್ ನಾವು ಈ ಸರಿ ಬಾಹು ಮಾಡಿರೋದು ಫಸ್ಟ್ ಟೈಮ್ ಈ ಸರಿ
ಹ್ಞೂ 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 ಓಕೆ, ಇದು ಹೆಂಗೆ ಅನಿಸ್ತಿದೆ ನಿಮಗೆ? ಕ್ರಾಪೆಲ್ಲ ಹೆಂಗಿದೆ?
ಸರ್. ಇದುವರೆಗೂ ಪರವಾಗಿಲ್ಲ, ಇನ್ನು ಮುಂಚೆ ಏನಾಗುತ್ತೆ ನೋಡಬೇಕು, ಯಾಕೆಂದರೆ ನಾವು ಫಸ್ಟ್ ಟೈಮಲ್ಲಿ ಹಾಕಿರೋದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದರಿಂದ ಇನ್ನು ಮುಂಚೆ ಏನಾಗುತ್ತೆ ನೋಡ್ಬೇಕು. ಗಿಡ ಆದರೂ ಪರವಾಗಿಲ್ಲ, ಸ್ವಲ್ಪ ದಪ್ಪದಾಗ ಬರ್ತೈತೆ, ಬ್ರಾಂಚಸ್ ಎಲ್ಲ ಬಂದೈತೆ.
ಓಕೆ, ಸ್ಟೆಮ್ ಗಿಡ ಡೆವಲಪ್ಮೆಂಟ್ ಚೆನ್ನಾಗಿ ಬಂದಿದೆ. ಹ್ಞೂ ಹ್ಞೂ ರೆಂಬೆಗಳು ಬ್ರಾಂಚಸ್ ಎಲ್ಲ ತುಂಬ ಜ ಫುಲ್ ಫುಲ್ ಗ್ರೀನಿಶ್.
ಹ್ಞೂ ಹ್ಞೂ ಸರ್ ಇನ್ ಇನ್ನೊಂದು ಇಲ್ಲಿ ನೋಡಿ, ಇಲ್ಲಿ ಆವಾಗ ಹೇಳಿದ್ರ ಏನಕ್ಕೆ ಮಣ್ಣು ಹಾಕಿಲ್ಲ ಅಂತ ಹೇಳ್ಬಿಟ್ಟು ಕೇಳಿದ್ರು ನೋಡು.
ಹಾಂ ಹಾಂ ಹ್ಞೂ ಹ್ಞೂ
ನಾವು ಏನಕ್ಕೆ ಅಂದರೆ ನಾವು ಅವ್ರು ಕೇಳಿದ್ವಿ, ನಾವು ಆ್ಯಕ್ಚುಲಿ ಸಿಂಜೆಂಟ ಕಂಪ್ನಿಯವ್ರು ಕೇಳಿದ್ವಿ, ಮಣ್ಣು ಹಾಕಬೇಡ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಮ್ಮ ಇವರು ಚೈತನ್ ಸರ್ ಅಂತ ಹೇಳ್ಬಿಟ್ಟು ಒಬ್ರು ಇದ್ದಾರೆ, ಅವ್ರನ್ನ ಕೇಳಿದಾಗ ಇಲ್ಲ ಇವಾಗ ನೀನು ಹಾಕಬೇಡ ಅಂತ ಹೇಳ್ದ ಹೇಳಿದ್ರು.
ಹ್ಞೂ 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 ಹ್ಞೂ
ಸರ್ ಇಲ್ಲ, ಒಂದೊಂದು ಅಲ್ಲಲ್ಲಿ ಹೇಳ್ಬಿಟ್ಟು ಒಂದು ಇದು ಏನಂತಿರೋದು ಮಸ್ಕಟ್ಟೆ ರೋಗ ಬರ್ತೈತೆ ಅಂತ ಕೇಳಿದ್ದಕ್ಕೆ, ಇಲ್ಲ ಬಂದಿರೋದಕ್ಕೆ ಮಾತ್ರ ಸ್ವಲ್ಪ ಹಾಕು, ಬೇರೆದಕ್ಕೆಲ್ಲ ಹಾಕೋಕೆ ಹೋಗಬೇಡ ಅಂತ ಹೇಳಿದ್ರು.
ಮಸ್ಕಟ್ಟು. ಹ್ಞೂ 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 ಹ್ಞೂ
ಅದರಿಂದ ನಾವು ಏನು ಹಾಕೋಕೆ ಹೋಗಲಿಲ್ಲ.
ಓಕೆ ಸರ್, ಒಂದು ಎಕರೆ ಟೊಮೆಟೊ ಬೆಳೆಯೋಕ್ಕೆ ಎಷ್ಟು ಖರ್ಚು ಬರುತ್ತೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ?
ಹಾಂ ಸರ್, ಒಂದು ಎಕರೆಗೆ ಅಂದರೆ ಒಂದು ಲಾಸ್ಟ್ವರೆಗೂ ಅಂದರೆ ಒಂದು ಎರಡು ಲಕ್ಷ ಆಗುತ್ತೆ ಸರ್
ಒಂದೆರಡು ಲಕ್ಷ ಬರುತ್ತೆ ಆವ್ರೇಜಾಗಿ.
ಅವರೇಜಾಗಿ.
ಮೇಂಟೆನೆನ್ಸ್ ಮೇಲೆ ಇನ್ನೂ ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು.
ಆಗ್ಬೋದು, ಒಂದು ಸ್ವಲ್ಪ ಹಂಗೆ ಹಿಂಗೆ ಕೂಡ ಆಗ್ಬೋದು ಮೇಂಟೆನೆನ್ಸ್ ಮೇಲೆ.
ಹ್ಞೂ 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 ಹ್ಞೂ
ಎರಡು ಲಕ್ಷ ಅಂತೂ ಬೇಕೇ ಬೇಕು. ಇವಾಗ ಕಡ್ಡಿಗಿಳದೆ ಎರಡು ವರ್ಷ ಏಳು ಸಾವಿರ ನಾರಿಗೆ ಒಂದು ಎಪ್ಪತ್ತೈದು ಸಾವಿರ ರೂಪಾಯಿ ಆಗತ್ತೆ.
ಯಾವುದು ನೀಲಗಿರಿ ಕಡ್ಡಿ ಯೂಸ್ ಮಾಡ್ತೀರಾ ಅಥವಾ ಬಿದಿರಾ?
ಬಿದಿರಾಗಲಿ ನೀಲಗಿರಿ ಆದರೂ ಎರಡೂ ಒಂದೇ ಐತೆ ಇವಾಗ, ಒಂದು ಎರಡು ರೂಪಾಯಿ ಹೆಂಗು ಹಿಂಗು.
ಲೈಫ್ ಯಾವ್ದು ಬರುತ್ತೆ?
ಲೈಫ್ ಅಂದರೆ ಬಿದಿರೆ.
ಬಿದಿರು.
ಆ್ಯಕ್ಚುಲಿ ಬಿದಿರಿಗೆ ಹೇಳಿದ್ದೀನಿ, ಬಿದಿರು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಸರಿ ಮಾಡೋಣ ಅಂತ.
ಹ್ಞೂ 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 ಎಷ್ಟು ಬೆಳೆ ಮಾಡ್ಬೋದು ಒಂದ್ಸಲ ಬಿದಿರು ಕಡ್ಡಿ ತಗೊಂಡ್ರೆ?
ಸರ್ ಎರಡು ಬೆಳೆ ಮಾಡ್ಬೋದು ಸರ್ ಆರಾಮಾಗಿ.
ಓಕೆ ಸರ್, ನಿಮ್ಮ ಅನುಭವದಲ್ಲಿ ಟೊಮೆಟೊ ಬೆಲೆಯಲ್ಲಿ ಬರ್ತಕ್ಕಂಥ ರೋಗಗಳು, ಕೀಟಗಳು, ವೈರಸ್ಸು, ಹೂಜಿ ಹುಳ?
ಹಾಂ ಸರ್, ನಾವು ಫಸ್ಟ್ ಟೈಮು ಈ ಇಷ್ಟು ಈ ಸ್ಟೇಜಲ್ಲಿ ನಮಗೆ ಇದು ಬರ್ತಾಯಿತ್ತು, ಏನೋ ಅದು ರಂಗೋಲಿ ಅಂತ ಸ್ಟಾರ್ಟ್ ಆಗ್ತಾಯಿತ್ತು, ರಂಗೋಲಿ ಥರ ಬರ್ತಾಯಿತ್ತು.
ಓಕೆ. ಹ್ಞೂ ಹ್ಞೂ
ಆದರೆ ನಾವೇನು ಮಾಡಿದ್ದೀವಿ ಅಂದರೆ ಮೊನ್ನೆ ಇದು ಮಿನೆಕ್ಟೋ ಎಕ್ಸ್ಟ್ರಾ ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ, ಮಿನೆಕ್ಟೋ ಎಕ್ಸ್ಟ್ರಾ.
ಓಕೆ.
ಅದಕ್ಕೆ ಮುಂಚೆ ವಾಲಿಮ್ ಪ್ಲಸ್ಸು ಇಸಾಬಿಯನ್ನು ಡ್ರಿಂಚಿಂಗ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ಆ ವಾಲಿಮ್ ಪ್ಲಸ್ಸು ಇಸಾಬಿಯನ್ನು ಮಾಡೋಕ್ಕಾದ್ರಿಂದ ಅದು ರಂಗೋಲಿ ಬರೋ ಚಾನ್ಸ್ ಇರೋದಿಲ್ಲ, ಕಡಿಮೆ ಆಗಿದೆ.
ಓಕೆ. ಸ್ವಲ್ಪ ಕಡಿಮೆ ಆಗಿದೆ. ಹಾಂ ಹಾಂ. ಮತ್ತು ವೈಟ್ ಪ್ಲೇಸ್ಗೆ ತ್ರಿಪ್ಸ್
ವೈಟ್ ಪ್ಲೇಸ್ಗೆ ಇದು
ಪೆಗಾಸಿಸ್ ಏನು ಹೊಡೆದಿದ್ರಾ?
ಮೊನ್ನೆ ಇಲ್ಲ, ಪೆಗಾಸಿಸ್ ಅಲ್ಲ ಸರ್, ಇದು ಮೇ ಮಿನೆಕ್ಟೋ ಮಿನೆಕ್ಟೋ ಹೊಡೆದಿದ್ದೀನಿ.
ಮಿನೆಕ್ಟ್. ಓಕೆ. ಮತ್ತು ಸರ್, ನಿಮ್ಮ ಅನುಭವದಲ್ಲಿ ಟೊಮೆಟೊಲ್ಲಿ ವೈರಸ್ಗೆ ಇಂಥ ಔಷಧಿ ಹೊಡೆದ್ರೆ ಬೆಸ್ಟು ಅಂತ ಹೇಳ್ತೀರಾ?
ಹಾಂ
ಯಾವ ಔಷಧಿ?
ಸರ್, ನಾವು ಜಾಸ್ತಿ ಅಂದರೆ ವೈರಸ್ ಅಂದರೆ ನಮ್ಮ ಸೈಮೋಡಿಸು, ಹಾಂ ಸೈಮೋಡಿಸು ಮೆರಿಯೋ ಆ್ಯಂಡ್ ಡ್ಯೂ ಈ ಥರ ಮಿಕ್ಸ್ ಮಾಡ್ಕೊಂಡು రెండు ಕಾ ಎರಡು ಕಾಂಬಿನೇಷನ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಇರುತ್ತೆ.
ಸಿಮೋಡಿಸು. ಹಾಂ ಹಾಂ. ಹ್ಞೂ. ಎಕ್ಸ್ಪೋನೋಸು, ಗ್ರೇಸಿಯಾ, ಸಿಮೋಡಿಸ್ ಹೊಡೆದಿದ್ದೀರಾ?
ಹಾಂ ಅವೆಲ್ಲ ಹೊಡೆದಿದ್ದೀವಿ.
ಹ್ಞೂ ಹ್ಞೂ. ಸರ್, ಎಷ್ಟು ಖರ್ಚು ಬರುತ್ತೆ ಒಂದು ಬರೀ ಗೊಬ್ಬರದ್ದು ಔಷಧಿ ಒಂದು ಎಕರೆಗೆ ಟೊಮೆಟೊ?
ಏನೋ ಬೆಡ್ ಹೊಡೆಯೋದಾ ಇಲ್ಲ ಫಸ್ಟಿಂದ ಲಾಸ್ಟ್ವರೆಗೂನಾ?
ಸ್ಟಾರ್ಟಿಂಗ್ ಫಸ್ಟಿಂದ ಸ್ಟಾರ್ಟಿಂಗ್ ಲಾಸ್ಟ್ವರೆಗೂ ಔಷಧಿ ಮತ್ತು ಗೊಬ್ಬರದ್ದು ಮಾತ್ರ
ಹಾಂ, ಔಷಧಿ ಗೊಬ್ಬರದ
ಎಕರೆಗೆ ಎಷ್ಟು ಖರ್ಚು ಬರುತ್ತೆ?
ಸರ್ ಒಂದು ಅರವತ್ತು ಎಪ್ಪತ್ತು ಸಾವಿರ ಆಗುತ್ತೆ ಸರ್.
ಅರವತ್ತೆಪ್ಪತ್ತು ಸಾವಿರ ಬರುತ್ತೆ.
ಹ್ಞೂ
ಮತ್ತು ಟೊಮೆಟೊ ಬೆಳೆಯಲ್ಲಿ ಒಳ್ಳೆ ಇಳುವರಿ ಬರಬೇಕಂದ್ರೆ ಯಾವ ಥರ ಗೊಬ್ಬರ ಕೊಡ್ತೀರಾ?
ಹ್ಞೂ ಸರ್, ನಾವು ಸ್ಟಾರ್ಟಿಂಗಲ್ಲಿ ಅಂದರೆ ಇವಾಗ ಡೆವಲಪ್ಮೆಂಟ್ಗೆಲ್ಲ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಮತ್ತು ಇವಾಗ ಮೆರೆವಾಸ್ ಡ್ಯೂ ಅಂತ ಐತೆ ನೋಡಿ, ಅದರಲ್ಲಿ ಹೂವು ಗೀವು ಎಲ್ಲ ಚೆನ್ನಾಗಿ ಬರುತ್ತೆ, ಬೂದಿ ರೋಗ ಎಲ್ಲ ಕಂಟ್ರೋಲ್ ಆಗುತ್ತೆ.
ಹ್ಞೂ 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 ಹ್ಞೂ
ಅವು ನಾವು ಜಾಸ್ತಿ ಸಿಂಜೆಂಟಾದೇ ಯೂಸ್ ಮಾಡ್ತೀವಿ, ಅದರಿಂದ ನಮಗೆ ಒಳ್ಳೆಯ ರಿಸಲ್ಟು ಬರುತ್ತೆ.
ಹ್ಞೂ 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 ಹ್ಞೂ. ಓಕೆ ಸರ್, ಟೊಮೆಟೊ ಬೆಳೆಯಲ್ಲಿ ಮುಂಚೆ ಎಲ್ಲ ಮಾಡಿದಿರಲ್ಲ, ಎಕರೆಗೆ ಎಷ್ಟು ಇಳುವರಿ, ಇಷ್ಟು ಬಾಕ್ಸು ಅಥವಾ ಟನ್ನು ಅಂತ ಹೇಳ್ತೀರಾ?
ಹಾಂ ಹಾಂ ಸರ್, ಬೇಸಿಗೆ ಕಾಲದಾಗ ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ಹೋದ ವರ್ಷ ನಾವು ಹನ್ನೆರಡು ಸಾವಿರ ನಾರು ಉಳಿದೀವಿ.
ಹ್ಞೂ ಹ್ಞೂ ಹ್ಞೂ.
ಹನ್ನೆರಡು ಸಾವಿರ ನಾರಿಗೆ ಮೂರು ಸಾವಿರ ಬಾಕ್ಸ್ ಕೂಡ ಆಗಿಲ್ಲ
ಮೂರು ಸಾವಿರ ಬಾಕ್ಸು ಆಗಿಲ್ಲ,
ಆಗಿಲ್ಲ ಎರಡೂವರೆ ಸಾವಿರ ಏನೋ ಆಗಿತ್ತು ಅಷ್ಟೇ, ಕಡಿಮೆ.
ಕಡಿಮೆ ಆಯ್ತಲ್ಲ? ಹಾಂ ಹಾಂ.
ಈ ಕ್ಲೈಮೇಟಲ್ಲಿ ಅಷ್ಟು ಇಳುವರಿ ಬರುತ್ತಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಈ ಸರಿ ಅದೇ ಚೆನ್ನಾಗಿ ಇಳುವರಿ ಬರುತ್ತೆ ಬಾಹು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಮಾಡಿದ್ದೀವಿ.
ಹ್ಞೂ ಹ್ಞೂ
ಮಳೆ ಬಿದ್ದರೆ ಸ್ವಲ್ಪ ಡ್ಯಾಮೇಜ್ ಆಗ್ಬೋದು ಬೆಳೆ ಇದು, ಅದು ಹೇಳವ್ರೆ.
ಹ್ಞೂ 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 ಹ್ಞೂ.
ಅದರಿಂದ ಈ ಸರಿ ನೋಡ್ಬೇಕು ಯಾವ ಥರ ಇರ್ತದೆ ಅಂತ ಹೇಳ್ಬಿಟ್ಟು.
ಬೇರೆ ಸೀಸನಲ್ಲಿ ಮಳೆಗಾಲ ಚಳಿಗಾಲದಲ್ಲಿ ಎಷ್ಟು ಬಾಕ್ಸು ಒಂದು ಅಂದಾಜಿಗೆ?
ಮಳೆಗಾಲ ಚಳಿಗಾಲದಲ್ಲಿ ಅದು ಒಂದು ಸಾವಿರದ ಐನೂರಿಂದ ಎರಡು ಸಾವಿರ ಬಾಕ್ಸ್ ಕೊಡೋಕೆ ಹೋಯ್ತದೆ ಸರ್ ಒಂದು ಎಕರೆಗೆ ಬರುತ್ತೆ.
ಒಂದು ಒಂದು ಅಂದಾಜಿಗೆ ಬರುತ್ತೆ. ಮಾರ್ಕೆಟ್ ಎಲ್ಲಿ ಕಳಿಸ್ತೀರಾ ಸರ್?
ಮಾರ್ಕೆಟು ನಾವು ವಡ್ಡಲ್ಲಿ ಇಲ್ಲಾಂದರೆ ಕೋಲಾರ.
ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ?
ಹಾಂ ಸರ್, ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಹೋದರೆ ನಮಗೆ ಏನಾದರೂ ಸ್ವಲ್ಪ ಬಂಡವಾಳ ಅಂದರೆ ಹೋಗಿ ಖರ್ಚು ಬರುತ್ತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಮಿಕ್ಕಿ ಇಲ್ಲಾಂದರೆ ಇನ್ನೂರು ರೂಪಾಯಿ ಒಳಗಡೆ ಅಂದರೆ ನಮ್ಗೆ ಹಸು ಕೂಡ ಆಗಲ್ಲ.
ಸರ್, ಈಗ ಪ್ರೆಸೆಂಟು ಬ ಮಾರ್ಕೆಟಲ್ಲಿ ಹದಿನೈದು ಕೆ ಜಿ ಬಾಕ್ಸ್ ಬಂದು ಐವತ್ತು, ನೂರು, ನೂರೈವತ್ತಿದೆ.
ಹಾಂ,
ಸೊ ಈ ರೇಟಿಗೆ ಹೆಂಗೆ ಲಾಸ್ ಆಗುತ್ತೆ?
ಈ ರೇಟಾಗಿದ್ದರೆ ಬಂಡವಾಳನೂ ಆಗಲ್ಲ ಸರ್.
ಹಾಂ ಹಾಂ.
ಹಾಂ
ಮಿನಿಮಮ್ ಇನ್ನೂರು ಮುನ್ನೂರು ಹೋಗಬೇಕು.
ಹಾಂ ಏನಾದರೂ ಸ್ವಲ್ಪ ಕಷ್ಟಪಟ್ಟಿದ್ದಕ್ಕೆ ಸಿಗಬೇಕಂದ್ರೆ ಒಂದು ಮುನ್ನೂರು ರೂಪಾಯಿ ಮೇಲೆ ಹೋದರೆ ಏನೋ ಒಂದು ಸಿಗ್ಬೋದು.
ಹ್ಞೂ
ಒಂದು ಎರಡು ಲಕ್ಷ ಬಂಡವಾಳ ಹಾಕಿದ್ರೆ ಒಂದು ಎರಡು ಲಕ್ಷ ಬರ್ಬೋದು.
ಹ್ಞೂ.
ಒಳ್ಳೆ ಬೆಳೆ ಆದರೆ.
ಸರ್, ನಿಮ್ಮದೊಂದು ಹತ್ತು ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಈ ಯಾವ ವರ್ಷದಲ್ಲಿ ನಿಮಗೆ ಒಳ್ಳೆ ರೇಟ್ ಸಿಕ್ಕಿದೆ ಟೊಮೆಟೊ?
ಹ್ಞೂ ಸರ್, ನಮಗೆ ಆರನೇ ತಿಂಗಳಿಂದ ಹಿಡಿದು ಒಂಬತ್ತನೇ ತಿಂಗಳವರೆಗೂ ನಾವು ಎರಡು ಬ್ಯಾಚ್ ಮಾಡ್ಕೊತೀವಿ.
ಹಾಂ ಹಾಂ
ಎರಡು ಬ್ಯಾಚಲ್ಲಿ ಒಂದು ಬ್ಯಾಚ್ ಆರಾಮಾಗಿ ಎಂದೋ ಒಂದರಲ್ಲಿ ಹೋದ್ರೂ ಒಂದರಲ್ಲಿ ಸಿಗ್ತದೆ ರೇಟ್ಗಳು.
ಅಲ್ಲಲ್ಲ, ಯಾವ ಯಾವ ವರ್ಷದಲ್ಲಿ ಒಳ್ಳೆ ರೇಟ್ ಸಿಕ್ತು ಮುಂಚೆ?
ಮೊನ್ನೆ ವರ್ಷದಲ್ಲಿ ರೇಟ್ ಇತ್ತು, ಆದರೆ ಬೆಳೆ ಆಗಲಿಲ್ಲ.
ಹ್ಞೂ ಹ್ಞೂ
ಒಂದು ಅವರೇಜಾಗಿ ಏನು ಅಷ್ಟೊಂದು ರೇಟ್ ಏನಿಲ್ಲ, ಒಂದು ಆರುನೂರು ಏಳ್ನೂರು ಎಂಟುನೂರು ರೂಪಾಯಿವರೆಗೂ ಇತ್ತು, ಆದರೆ ಬೆಳೆ ಬಂದಿಲ್ಲ.
ಯಾಕಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಾಕ್ಸ್ ಬಂದು ಸಾವಿರ, ಸಾವಿರದ ಐನೂರು, ಎರಡು ಸಾವಿರ.
ಹಾಂ, ಆವಾಗ ಸರ್ ಅವಾಗಿತ್ತು, ಆವಾಗ ನಾವೇ ಮಾಡಿರಲಿಲ್ಲ ಅವತ್ತು, ಸ್ವಲ್ಪ ನಮ್ಮದು ಮುಂಚೆ ಆಗೋಗಿತ್ತು, ಆ ರೇಟಲ್ಲಿ ನಮ್ಗೆ ಸಿಗಲಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ ಸರ್, ನಿಮ್ಮ ಅನುಭವ ಪ್ರಕಾರ ಟೊಮೆಟೊ ಬೆಳೆ ಲಾಭದಾಯಕನ ನಷ್ಟನಾ?
ಹ್ಞೂ ಹಾಂ ಸರ್, ಒಂದು ಲೆಕ್ಕದಲ್ಲಿ ಹೇಳ್ಬೇಕಂದ್ರೇ ಲಾಭದಾಯಕನೇ, ಅದರಲ್ಲೇ ದುಡ್ಡು ಮಾಡೋದು, ಬೇರೆದ್ರಲ್ಲಿ ಯಾವುದಕ್ಕೂ ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ರೈತರನ್ನ ದುಡಿದು ಕಷ್ಟಪಟ್ಟು ಕಾಸು ನಾವು ಕಾಸು ಬರುತ್ತೆ ಅಂದರೆ ಅದರಲ್ಲೇ ಬರೋದು, ಟೊಮಾಟೋದಲ್ಲೇ ಬರೋದು.
ಹ್ಞೂ ಹ್ಞೂ ಅಂದರೆ ಬೇರೆ ಬೆಳೆಗಳು ಆಗಲ್ಲ
ಬೇರೆ ಬೆಳೆಗಳಲ್ಲಿ ಅಂತ ಅಂತ ಕಾಸು ಬರೋದಿಲ್ಲ, ಮಾಡೋಕ್ಕೂ ಆಗಲ್ಲ. ಇವಾಗ ಆಲೂಗಡ್ಡೆ ಮಾಡ್ತೀವಿ, ಒಂದು ಲಕ್ಷ ಬಂಡವಾಳ ಹಾಕಿದರೆ ಸ್ವಲ್ಪ ರೇಟ್ ಸಿಕ್ಕಿ ಅಷ್ಟೋ ಇಷ್ಟೋ ನಾವು ಕಾಸಾಯ್ತು ಅಂದರೆ ಬೆಳೆ ಬಂದ್ರೇ ಒಂದು ಲಕ್ಷ ರೂಪಾಯಿ ಕಾಸು ಬರ್ತದೆ.
ಹೆಂಗೆ? ಹಾಂ ಹಾಂ ಹ್ಞೂ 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 ಹ್ಞೂ
ಜಾಸ್ತಿ ವ ಏನೋ ಒಂದು ರೂ ಹೇಳ್ತಾರಲ್ಲ, ಒಂದು ರೂ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ಗೆ ಹಂಡ್ರೆಡ್ ರುಪೀಸ್ ಬೆಳೆ ಆದರೆ ಅದು ಸಿಗ್ತದೆ ಅಷ್ಟೇ, ಇಲ್ಲಾಂದರೆ ಸಿಗಲ್ಲ.
ಹ್ಞೂ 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 ಹ್ಞೂ
ಅದರಲ್ಲಿ
ಹ್ಞೂ ಹ್ಞೂ ಅದೇ ದುಡ್ಡು ಮಾಡ್ಬೇಕಂದ್ರೆ
ದುಡ್ಡು ಬೇಕಂದರೆ ಟೊಮಾಟೋನ.
ಓಕೆ. ಈ ಬೇರೆ ಕ ತರಕಾರಿ, ಆಲೂಗಡ್ಡೆ, ಇದು ಹಾಗಲಕಾಯಿ, ಹೀರೆಕಾಯಿ, ಸೋರೆಕಾಯಿ, ಸೌತೆ,
ಅದರಲ್ಲೂ ಮಾ ಏನು ಅಷ್ಟೊಂದು ಕಾಸುಗಳು ಆಗಲ್ಲ ಸರ್ ಯಾವುದಕ್ಕೂ.
ಹ್ಞೂ
ರೈತನಿಗೆ ಕೈ ಹಿಡ್ದಿರೋದಂದರೆ ಈ ಟೊಮಾಟೋನೇ, ಟೊಮಾಟೊ ಒಂದೇ.
ಟೊಮೆಟೊ ಒಂದೇ. ಸರ್, ಟ ಈ ಥರ ರೈತರ ಮಂಡೇಲಿ ಕೂತ್ಕೊ ಕೂತ್ಕೊಂಡಿದೆಯಲ್ಲ, ದುಡ್ಡು ಮಾಡ್ಬೇಕಂದ್ರೆ ಟೊಮೆಟೊ ಒಂದೇ ಅಂತ.
ಹಾಂ, ಟೊಮಾಟೊ.
ಸೊ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆನೂ ಮಾ ಬೆಳೆ ಮಾಡ್ತಿದ್ದಾರೆ.
ಹ್ಞೂ
ಸೊ ಸರಕು ಜಾಸ್ತಿ ಬಂದು ಮಾರ್ಕೆಟಲ್ಲಿ ರೇಟ್ಗಳು ಡೌನ್ ಆದರೆ ಹೆಂಗೆ, ಏನು ಯಾವ ಥರ ಮಾಡ್ತೀರಾ?
ಸರ್, ಎಷ್ಟು ಜನನೂ ಬೆಳೆ ಮಾಡಿದ್ರೆ ಕೂಡ ಸೀಸನ್ಗೆ ನಾವು ಎಲ್ ಇವಾಗ ಬೇಸಿಗೆ ಕಾಲದಾಗೆ ನೀವು ಎಷ್ಟೋ ಜಾಗಕ್ಕೆ ಹೋಗಿರ್ತೀರ, ಆದರೆ ಈ ಥರ ಇಪ್ಪ ಟ್ವೆಂಟಿ ಡೇಸ್ಗೆ ಹದಿನೈದು ದಿವಸಕ್ಕೆ ಇಪ್ಪತ್ತು ದಿವಸಕ್ಕೆ ನೀವು ನೋಡಿರ್ತೀರ, ಈ ಥರ ಬರಲ್ಲ ರಿಸಲ್ಟು.
ಹ್ಞೂ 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 ಹೌದೌದು ಹೌದು. ಹ್ಞೂ ಹ್ಞೂ
ಮಾಡೋದು ಭಾರಿ ಕಷ್ಟ. ಕೆಲವರೆಲ್ಲ ಸೆಕೆಂಡ್ ಬೆಡ್ಡಲ್ಲಿ ಉಳಿರ್ತಾರೆ, ಅದು ಬೆಳೆನೇ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಬೆಡ್ ಮಾಡೋದೇ ಕಷ್ಟ ಅಂದರೆ ಸೆಕೆಂಡ್ ಬೆಡ್ಡಲ್ಲಿ ಉಡ್ತಾರೆ, ಅದು ಬರೋದಾಗ ಸಾಧ್ಯನೇ ಇಲ್ಲ.
ಹ್ಞೂ
ಮಸ್ಕಟ್ ಬರೋದು ಅದು ಇದು ಆಗ್ತದೆ, ರೋಗಗಳು ಇಳುವರಿನೂ ಬರಲ್ಲ, ಅದು ಮಾಡು ವೇಸ್ಟ್ ಆಗತ್ತೆ.
ರೋಗಗಳು ಇಳುವರಿ ಕಡಿಮೆ ಬರುತ್ತೆ. ಹ್ಞೂ ಹ್ಞೂ ಹ್ಞೂ
ಸ್ಪ್ರೇ ಮಾಡೋದು ಮಾಡೇಬೇಕು, ಔಷಧಿ ತರೋದು ತರಲೇಬೇಕು, ಕೂಲಿ ಅವ್ರು ಇರಲೇಬೇಕು, ಕಡ್ಡಿಗಳು ಬೇಕೇ ಬೇಕು, ಹಂಗಾಗ್ತದೆ ಸರ್ ಅದು.
ಹೌದು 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 ಹಾಂ ಓಕೆ ಸರ್, ಎಷ್ಟು ಲೇಬರ್ಸ್ ಎಷ್ಟು ಬೇಕಾಗುತ್ತೆ ಟೊಮೆಟೊಗೆ ಸ್ಟಾರ್ಟಿಂಗಿಂದ ಏನಾರು
ಫಸ್ಟಿಂದ ಕಾಯಿ ಇಳಿಯೋವರೆಗೂ ಹೆಂಗೆ ಸರ್ ಅದು ಹೇಳೋದು ನಾವು ಒಂದು ಹಾಂ ಅರ್ಧ ಕೆಲಸ ನಾವೇನೇ ಮಾಡ್ಕೊತೀವಿ.
ಹಾಂ, ಲಾಸ್ಟ್ವರೆಗೂ. ಓಕೆ ಓಕೆ ಹಾಂ ಹಾಂ
ಏನೋ ದೊಡ್ಡ ದೊಡ್ಡ ಕೆಲಸಗಳಿದ್ದಾಗ ಕಾಯಿಗಳು ಕೀಳೋವಾಗ, ಇತಿ ಅಂಬುಗಳು ಕಟ್ಟೋವಾಗ, ಇದು ಮೆಕ್ಕೆಜೋಳ ಮದ್ಗಿದ್ದು ಹೊಡೆಯೋದು ಅವೆಲ್ಲ ನಾವೇ ಮಾಡ್ಕೊತೀವಿ.
ಹ್ಞೂ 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 ಸೊ ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತೀರಾ ಟೊಮೆಟೊ ಬೆಳೆ ಲಾಭದಾಯಕ ಮಾಡ್ಬೋದು ಅಂತ?
ಲಾಭದಾಯಕ ಮಾಡ್ಬೋದು.
ಹ್ಞೂ ಹ್ಞೂ.
ಯಾಕೆಂದರೆ ಇನ್ನೂ ಮೂರು ತಿಂಗಳವರೆಗೂ ಐತೆ ಟೈಮು ಉಳೋದು ಉಳೋದಕ್ಕೆ.
ಸರ್, ಯಾ ವರ್ಷದಲ್ಲಿ ಯಾವ ತಿಂಗಳು ನಮಗೆ ಮೈ ಟೊಮೆಟೊ ಮೈನ್ ಸೀಸನ್ ಅಂದರೆ?
ಸರ್ ನಮಗೆ ಇವಾಗ ಇವಾಗ ಮಾರ್ಚಿಂದನೇ ಇವಾಗ ಉಳಿದ್ರೇ ಇವಾಗಿಂದನೇ ಸೀಸನ್ ಸ್ಟಾರ್ಟ್ ಆಗೋದು. ಒಂಬತ್ತನೇ ತಿಂಗಳವರೆಗೂ ನಮ್ದು ಇರ್ತದೆ. ಮತ್ತು ಆಂಧ್ರದವ್ರದ್ದೆಲ್ಲ ಸ್ಟಾರ್ಟ್ ಆಗುತ್ತೆ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಅವರು ಮಾಡ್ತಾನೆ ಇರ್ತಾರೆ, ಅವ್ರಿಗೇನು ಇವಾಗ ಅವರು ಕಲ್ತ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಯಾಕೆಂದರೆ ಬೇಸಿಗೆಗಾಲದಾಗ ಕಾಸಾಗತ್ತೆ ಅಂತ ಹೇಳ್ಬಿಟ್ಟು ಮುಂಚೆ ಮುಂಚೆ ಸೀಸನ್ ಅಂದರೆ ಆರಾಮಾಗಿ ಕಾಸುಗಳು ಮಾಡ್ಕೊತಾ ಇದ್ವಿ.
ಹ್ಞೂ ಹ್ಞೂ
ಇವಾಗ ಸೀಸನು ಅನ್ಸೀಸನ್ ಎಲ್ಲ ಟಮಾಟ ಇದ್ದೇ ಇರ್ತದೆ, ವರ್ಷ ಪೂರ್ತಿನೇ ಇದ್ದೇ ಇರ್ತದೆ.
ವರ್ಷ ಪೂರ್ತಿ ಇರುತ್ತೆ. ಹ್ಞೂ ಹ್ಞೂ
ಹ್ಞೂ ಅದರಿಂದ ಎಲ್ಲಾದರೂ ರೇಟ್ ಬಂದಾಗ ಕಾಸು ಮಾಡ್ಕೋಬೋದು ಅಷ್ಟೇ.
ಹ್ಞೂ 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 ಓಕೆ ಓಕೆ ಸರ್.
ಓಕೆ.
ಮೂಟೆಗಳು.
ಅಲ್ಲ ಸ ಇದು ಹಿಸಾಬಿ ಅನ್ನೋ ಇಲ್ಲ ಮೋಸ್ಟ್ಲಿ ಸರ್ ಇಲ್ಲ ಸರೋಗತ್ತೆ ಬಿಡು. ನೀನು ಎಂಟು ದಿವಸ ನೋಡ್ಕೊ ಬಂದ್ಬಿಡ್ತದೆ.
ಹ್ಞೂ ಹ್ಞೂ.